ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಗ್ರಾಮದಲ್ಲಿ ಆಲ್ರೆಡಿ ಒಂದು ಚುನಾವಣೆ ಇದ್ದಿದ್ದು, ಯಾವುದೇ ಅಧಿನಿಯಮಗಳ ಪ್ರಕಾರ ಸರ್ಕಾರದ ಒಂದು ಕಾನೂನಾತ್ಮಕವಾಗಿ ಯಾವುದೇ ರೀತಿಯನ್ನು ಇವರು ಚುನಾವಣೆಗೆ ಬಳಸಿಲ್ಲ. ಜೊತೆದಾಗಿ ಒಂದು ಪತ್ರಿಕೆ ಪ್ರಕಟಣೆ ಆಗಲಿ, ಮತ್ತು ಒಂದು ಟಾಮ್ ಟಾಮ್ ಹಾಕೋದು ಬೇರೆ ಯಾವುದನ್ನು ಮಾಡಿಲ್ಲ. ಮತ್ತು ರಿಸರ್ವಲ್ಲಿ ಮಹಿಳೆಯರಿಗೂ ಸ್ಥಾನಮಾನಗಳು ಕೊಟ್ಟಿಲ್ಲ, ಮತ್ತು SC ಪಂಗಡಗಳಿಗೂ ಕೊಟ್ಟಿಲ್ಲ. ಹಾಗಾಗಿ ದಯವಿಟ್ಟು ಇದನ್ನು ತಾವು ನಿಲ್ಲಿಸಬೇಕು. ನಿಲ್ಲಿಸಿ ಸರ್ಕಾರದ ಆದೇಶಗಳೇನಿದೆ ಆ ಮುಖಾಂತರ ನೀವು ಆ ಜಾರಿಗೆ ತಂದು, ಆದರೂ ಸರ್ಕಾರ ಆದೇಶಗಳೇನಿದೆ ಆ ಮುಖಾಂತರ ನೀವು ಚುನಾವಣೆ ನಡೆಸಬೇಕು. ಅಲ್ಲಿವರೆಗೂ ನಾವು ಚುನಾವಣೆನ ಬಹಿಷ್ಕರಿಸ್ತೀವಿ ಅಂತ ನಮ್ಮ ಬಾಬು ಜಗಜೀವನ್ ರಾಮ್ ಸಂಘ ಮತ್ತು ಅಂಬೇಡ್ಕರ್ ಯುವಕ ಸಂಘ ಎಲ್ಲ ಸರ್ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಹೇಳಿದ್ರು ಸರ್, 2ನೇ ತಾರೀಕು ಯಾರೂ ಇಲ್ಲ, ಇವತ್ತು ಯಾರೂ ಇಲ್ಲ, ಎಲ್ಲ ಬಾಗ್ಲಾಕಿದೆ. ಇವರು ಉದ್ದೇಶಪೂರ್ವಕವಾಗಿ ಸೆಕ್ರೆಟರಿ ಅವರು ಒಂದು ಕೈ ಬರವಣಿಗೆ ಮಾಡಿ 13 ದಿನ ಸದಸ್ಯರನ್ನು ಕೂಡ ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ ಬರೀ 10 ಜನಗಳನ್ನ ತಗೊಂಡಿದ್ದಾರೆ ಸರ್. ಹಾಗಾಗಿ ನಮ್ಮ SC ಘಟಕದ ವತಿಯಿಂದ, ST ಘಟಕದ ವತಿಯಿಂದ ಮತ್ತು ಹಿಂದುಳಿದ ವರ್ಗ ಬಿ ಅವರು ಕೂಡ ಸ್ಥಾನಮಾನಗಳನ್ನು ಕೊಟ್ಟಿಲ್ಲ ಸರ್. ಇದು ಯಾವ ರೀತಿ ರಾಜಕಾರಣ, ಇದು ಜಾತಿ ನಿಂದನೆ ನಮಗಂತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಅವ್ರ ಮೇಲೆ ಶೀಘ್ರವಾಗಿ ಅಟ್ರಾಸಿಟಿ ಕೇಸ್ ಆಗಲೇಬೇಕು. ನಾವು ಇಲ್ಲ ಈಗ ಆಗಲಿಲ್ಲ ಅಂತ ಸಂದರ್ಭದಲ್ಲಿ ನಮ್ಮ ತಾಲೂಕು ಸಂಘಟನೆಗಳಿಂದ ನಾವು ಖಂಡಿತ ನಾವು ಇದು ಈ ಒಂದು ಘಟನೆಗೆ ಸಂಬಂಧಪಟ್ಟಾಗ ನಾವು ಚಳವಳಿಗಳನ್ನ ಮಾಡ್ತೀವಿ ಸರ್.